ಮೇಡಮ್, ಈಗ ಬೆಳಗಾವಿಯಲ್ಲಿ ಕೂಡ ಇವತ್ತೊಂದು ಪ್ರಕರಣ ಆಗಿದೆ, ಅಂಗನವಾಡಿ ಕಾರ್ಯಕರ್ತೆ ಮೇಲೆ ಹಲ್ಲೆ ಆಗಿದೆ. ಈ ಪದೇ ಪದೇ ಒಂದು ಎರಡು ಮೂರು ಪ್ರಕರಣಗಳು ಬೆಳಗಾವಿಯಲ್ಲಿ ಮಹಿಳೆಯರ ಮೇಲೆ ಆಗ್ತದೆ.
ಹ್ಞೂ
ಏನು ಮೇಡಮ್ ಇದ್ರ ಬಗ್ಗೆ ಏನು?
ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತವೆ ಅಂತ ಹೇಳಿ ನಾವು ಅದನ್ನು ಯಾವುದನ್ನು ಕೂಡ ಕಡಿಮೆ ತಗೋದಿಲ್ಲ. ಅದು ಬೆಳಗಾಂದಲ್ಲೇ ಆಗಲಿ, ಅದು ಮಂಗಳೂರದಲ್ಲಾಗಲಿ, ಬೇರೆ ಕಡೆ ಆಗಲಿ. ಆದರೆ ಅದು ಮೈದುನ ಮತ್ತು ಇದು ಅಂತ ಹೇಳ್ತಾರಲ್ಲ, ವೈನಿಗಳು ಅಂತ ಹೇಳ್ತಾರೆ. ಹಾಗೆ ಅವರ ಒಂದು ಮಧ್ಯದ ಕೌಟುಂಬಿಕ ಕಲಹ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ಸೊ ಅದು ಮಧ್ಯಸ್ಥಿಕೆ ಮಾಡಲಿಕ್ಕೆ ಹೋಗಿ ಕಾರ್ಯಕರ್ತೆಗೆ ಪೆಟ್ಟಾಗಿದೆ. ನಾನು ಬೆಳಗ್ಗೆ ಬರಬೇಕಾದ್ರೆ ಅಲ್ಲಿ ಹೋಗಿ ಇಲ್ಲಿ ಬರಬೇಕಾಗಿತ್ತು. ಬಟ್ ಈ ಕಾರ್ಯಕ್ರಮ ಪೂರ್ವ ನಿಗದಿ ಆಗಿರೋದ್ರಿಂದ ಇದನ್ನು ಮುಗಿಸ್ಕೊಂಡು ಈಗ ಸೀದಾ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ.
ಅಲ್ಲ, ನೆಪ ಮಾತ್ರ ಅಥವಾ ಮತ್ತೆ ಬೇರೆ ಯಾವ್ದಾದ್ರು ಕಾರಣ ಇತ್ತು ಅಂತ? ಯಾಕಂದ್ರೆ ಒಂದು ಆ ಥರ
ಕೌಟುಂಬಿಕ ಕಲಹ.
ಅಲ್ಲ, ಆ ಥರ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ? ಯಾಕಂದ್ರೆ ಈಗ ಒಂದು ಸಣ್ಣ ಕಾರಣ ಇಟ್ಕೊಂಡು.
ನಾನು ಇದ್ರ ಬಗ್ಗೆ, ಯಾಕಂದರೆ ತನಿಖಾ ಹಂತದಲ್ಲಿದೆ, ನಾನು ಏನಾದರೂ ಸ್ಟೇಟ್ಮೆಂಟ್ ಮಾಡಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಬೇಜವಾಬ್ದಾರಿಯಿಂದ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ತನಿಖಾ ಹಂತದಲ್ಲಿದೆ. ನಮಗೆ ಪ್ರಾಥಮಿಕ ಹಂತದ ಗೊತ್ತಾಗಿದ್ದು ಏನಂದರೆ ಕೌಟುಂಬಿಕ ಕಲಹ, ಮಕ್ಕಳು ಹೋಗಿ ಅಲ್ಲಿ ಏನೋ ಇದನ್ನು ಮಾಡಿದ್ರು ಅನ್ನುವಂಥ ಒಂದು ನೆಪವನ್ನೇ ಇಟ್ಕೊಂಡು ಹೋಗಿ ಈ ರೀತಿ ಆಗಿದೆ. ಮಧ್ಯದಲ್ಲಿ ಹೋಗಿ ಕಾರ್ಯಕರ್ತೆ ಬಿಡಿಸೋಕೆ, ಜಗಳ ಬಿಡಿಸೋಕೆ ಹೋದಾಗ ಇವ್ರಿಗೆ ಪೆಟ್ಟಾಗಿದೆ ಅಂತ ಪ್ರಾಥಮಿಕ ಒಂದು ತನಿಖಾ ವರದಿ ಪ್ರಕಾರ ನಂಗೆ ಗೊತ್ತಾಗಿರೋದು.